ಶಬ್ದಗಳು ನಿಶಬ್ದವಾಗಿ ಮಾತು ಮೌನವಾದ ಹೊತ್ತಲ್ಲಿ ಶಬ್ದಗಳಲ್ಲಿ ಪೋಣಿಸಿ ಮಾಲೆಯ ಧರಿಸಿ ನಲಿದು ಹಾಡಿ ಕುಣಿಯುವೆ ನಿನ್ನ ಒಲುಮೆಗಾಗಿ. ಹಾಯ್, ಟೈಮ್ ಆಯ್ತು, ಊಟದ ಸಮಯ. ಓದ್ತಾ ಕೂತ್ರೆ ಹೇಗೆ? ಮಾಡೋ ಕೆಲಸನ ಮಾಡ್ಬೋದು, ಊಟದ ಟೈಮ್ ಮಾತ್ರ ಮಿಸ್ ಮಾಡಬೇಡಿ. ಕರೆಕ್ಟಾಗಿ ಊಟ ಮಾಡಿ. ಆರೋಗ್ಯ ಕರೆಕ್ಟಾಗಿದ್ರೆ ನೀವು ಮುಂದೆನೂ ಚೆನ್ನಾಗಿರ್ತೀರಾ, ಕೆಲಸನೂ ಚೆನ್ನಾಗಾಗುತ್ತೆ. ಹಣ್ಣು ಹಂಪಲ ಅಷ್ಟೇ ತಿನ್ಕೊಂಡು ಈ ದಿನ ಹೇಗಾದ್ರೂ ಕಳೆಯೋಣ ಅಂತ ಅನ್ಕೊಂಡೆ. ಆದ್ರೆ ಒಂದ್ ಒಳ್ಳೆ ಬುಕ್ ಓದ್ಬೇಕಾದ್ರೆ ಈ ನಮ್ಮ ನಾಲ್ಗೆ ಕೆರಳು ಬಿಡುತ್ತೆ ಒಂದೊಂದ್ಸರಿ. ಬುಕ್ ಓದ್ಬೇಕಾದ್ರೆ, ಯಾವ್ದಾದ್ರು ಸೀರೀಸ್ ನೋಡ್ಬೇಕಾದ್ರೆ, ಫಿಲಿಂ ನೋಡ್ಬೇಕಾದ್ರೆ, ಹಾಗೆ ಏನಾದ್ರು ಚಟಪಟ ಸಖತ್ತಾಗಿರೋ ನಾನ್ ವೆಜ್ ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತು. ನಾನು ಒಬ್ಳೆ ಮಾಡ್ಕೊಂಡು ತಿಂದ್ರೆ ಹೇಗೆ? ನೀವು ಕೆಲಸದ ಒತ್ತಡದಲ್ಲಿ ಬ್ಯುಸಿ ಆಗಿದ್ರೆ ನೀವು ಸ್ವಲ್ಪ ನಿಮ್ಮ ಅಡುಗೆ ಮನೆಗೆ ಹೋಗ್ಬಿಟ್ಟು ಈ ತರ ಮಾಡ್ಕೊಂಡು ನೀವು ತಿನ್ಲಿ ಅಂತ ಒಂದು ಹೊಸ ರೆಸಿಪಿ ಹೇಳ್ಕೊಡ್ತಿದ್ದೀನಿ.
Chicken peanut masala, ಕೋಳಿ ಶೇಂಗಾ ಮಸಾಲೆ.
Akshatha kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ.
ಕೋಳಿ ಶೇಂಗಾ ಮಸಾಲೆಗೆ ಬೇಕಾಗಿರುವ ಸಾಮಗ್ರಿ: ಜಕ್ಕಾಲಿಸ್ ಎಣ್ಣೆ, ಸ್ಕಿನ್ಲೆಸ್ ಅರ್ಧ ಕೆಜಿ ಚಿಕನ್, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಎರಡೆರಡು ಲವಂಗ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಮತ್ತು ಶೇಂಗಾ.
ಒಂದ್ರಲ್ಲೇ ಮಾಡ್ಬೋದು, ಆದ್ರೆ ಯಾಕೆ ಎರಡು ತಗೊಂಡಿದ್ದೀನಿ ಅಂದ್ರೆ, ಒಂದು ಚಿಕನ್ ಬೇಯ್ತಾ ಇದ್ದಾಗ ನಾನು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಜಕ್ಕಾಲಿಸ್ ಅವರ ಗಾಣದ ಎಣ್ಣೆ, ಶೇಂಗಾ ಎಣ್ಣೆನ ಬಳಸ್ತೀನಿ ಇದಕ್ಕೆ.
ನಿಮಗೂ ಈ ಗಾಣದ ಎಣ್ಣೆ ಬೇಕು ಅಂತ ಅಂದರೆ ಮುಂದೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಳಿ.
ಇಲ್ಲಿ ಮಸಾಲೆ ಎಲ್ಲಾನು ನಾನು ರೆಡಿ ಮಾಡ್ಕೊಳ್ಳೋಕ್ಕಾಗಿ ಇದಕ್ಕೂ ಕೂಡ ಒಂದು ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಇವಾಗ ನಾನು ಏನು ಹಾಕ್ತೀನಿ ಅಂದರೆ, ಒಂದು ಚಕ್ಕೆ, ಲವಂಗ, ಮೆಣಸಿನ್ಕಾಯಿ, ಈ ಬೆಳ್ಳುಳ್ಳಿ ಬಿಡಿಸಿ ಶುಂಠಿ ಬಿಡಿಸಿ ಹಾಕ್ತೀನಿ. ಒಂದು ಈರುಳ್ಳಿ ಏನಿದೆ ಅದನ್ನ ನಾನು ಇಲ್ಲಿ ಒಗ್ಗರಣೆ ಕೊಡೋಕ್ಕೆ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೋತೀನಿ. ಕಾದಿದೆ ಎಣ್ಣೆ, ನಾ ಈರುಳ್ಳಿ ಹಾಕ್ತೀನಿ. ಶೇಂಗಾ ಏನಿದೆ, ಈ ಶೇಂಗಾನ ನಾನು ಈಗ ಬೆಳ್ಳುಳ್ಳಿ ಹಾಕಿದ ನಂತರ ಶೇಂಗಾನು ಕೂಡ ಫ್ರೈ ಮಾಡ್ಲಿಕ್ಕೆ ಹಾಕೊಳ್ತೀನಿ. ಎಣ್ಣೆ ಜೊತೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಯಾವ ಥರ ಅಂದರೆ ಕೆಂಪುಗೆ ಡೀಪ್ ಫ್ರೈ ಆಗಬೇಕು ಈ ರೆಸಿಪಿಗೆ. ಇಷ್ಟು ಡೀಪ್ ಫ್ರೈ ಆಗೋವರೆಗೂ ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಿ. ಅಷ್ಟರಲ್ಲಿ ಈ ಮಸಾಲೆ ಪೂರಾ ಅಂದ್ರೆ ಪೂರಾ ಬೇಯಿಸ್ಕೊಳ್ಳೋದು ಬೇಡ, ಸ್ವಲ್ಪ ಅಷ್ಟೇ ಸಾಕು. ನೀವು ಆಫ್ ಮಾಡಿದ್ರು ಕೂಡ ಇದು ಮಡಕೆ ಮಣ್ಣಿಂದಾಗಿರೋದ್ರಿಂದ ಈ ಕಾವಿನಲ್ಲೇ ಒಂದಷ್ಟು ಹೊತ್ತು ಫ್ರೈ ಆಗುತ್ತೆ. ಹಾಗಾಗಿ ಒಂದು 90% ಇದ್ದಾಗಲೇ ಆಫ್ ಮಾಡಿದ್ರೆ ಒಳ್ಳೇದು. ಈಗ ಈರುಳ್ಳಿ ನೋಡಿ ಈ ಬಣ್ಣಕ್ಕೆ ಬಂದಿದೆ. ಈಗ ಚಿಕನ್ ಒಂದು ಅರ್ಧ ಕೆಜಿ ಚಿಕನ್ ಸ್ಕಿನ್ಲೆಸ್,
ಹಾಗೆ ಒಂದು ಆಪ್ಷನಲ್ ಕಸ್ತೂರಿ ಮೇಥಿ ಅರ್ಧ ಸ್ಪೂನ್ ಆಪ್ಷನಲ್ ಇದು.
ಈಗ ಚಿಕನ್ ಅದ್ರ ಪಾಡಿಗೆ ಅದು ಸ್ವಲ್ಪ ಹೊತ್ತು ಬೇಯ್ತಾ ಇರಲಿ. ಈಗ ಈ ಮಸಾಲೆ ಏನಿದೆ ಇದು ಪೂರಾ ತಣ್ಣಗೆ ಆಗಕ್ಕೆ ಬಿಡಬಾರ್ದು. ಸ್ವಲ್ಪ ಬಿಸಿ ಇದ್ರೇನೆ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡೋಕ್ಕೆ ಈಸಿ ಆಗುತ್ತೆ. ಇದನ್ನ ಕಲ್ಲಲ್ಲಿ ತರಿ ತರಿಯಾಗಿ ಕುಟ್ಕೊಬಿಟ್ರೆ, ಕಲ್ಲಲ್ಲಿ ಕುಟ್ಟಿ ಮಾಡಿದ್ರೇನೆ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ಮಿಕ್ಸಿನಲ್ಲೂ ಕೂಡ ಒಂದು ರೌಂಡ್ ನೀವು ರುಬ್ಕೋಬೋದು, ತರಿ ತರಿಯಾಗೇ ಇರಲಿ. ಈಗ ಈ ಚಿಕನ್ ಏನಿದೆ ಈ ಕಲರಿಗೆ ಬಂದಮೇಲೆ ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಹೊತ್ತು ಮುಚ್ಬಿಡೋಣ, ಬೇಯ್ತಾ ಇರುತ್ತೆ. ಈ ಹದ ಬಂದಮೇಲೆ ಈ ಚಿಕನ್ಗೆ ನಾನು
ಒಂದು ಚಿಟಿಕೆ ಅರಿಶಿಣದ ಪುಡಿ ಹಾಕ್ತೀನಿ.
ಇದನ್ನ ಮತ್ತೆ ಮುಚ್ಚಕ್ಕೆ ಇದು ಸಾಕು. ಎಲ್ಲ ಒಂದ್ ಕಡೆ ಮಾಡಿಬಿಟ್ಟು ಇದನ್ನ ನೋಡಿ, ಅಡುಗೆ ಮನೆಯಲ್ಲೇ ನಮ್ ಕಸರತ್ತಾಗ್ಬಿಡುತ್ತೆ. ಎಷ್ಟು ಕಸರತ್ತು ಮಾಡ್ತೀವಿ ಅಡುಗೆ ಮನೇಲಿ ಅಂದರೆ ನಮ್ಗೆ ಜಿಮ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಚಪಾತಿ ಲಟ್ಸೋದ್ರಿಂದ, ಕಲಸೋದ್ರಿಂದ ನಮ್ಮ ಕೈಗಂತೂ ಭಾಳ ಚೆನ್ನಾಗಿ ಕೆಲಸ ಕೊಡ್ತೀವಿ. ಹೀಗೆ ಈ ಚಿಕನ್ ಇಷ್ಟು ಬೆಂದ ಮೇಲೆ ಒಂದು 50% ಎಣ್ಣೆ, ಉಪ್ಪು, ಈರುಳ್ಳಿ, ಅರಶಿನ ಇದ್ರ ಜೊತೆ ಬೆಂದ ಮೇಲೆ ಈ ಖಾರ ಏನಿದೆ, ಈ ಖಾರ ಜೊತೆ ಮತ್ತೆ 50% ಬೇಯಬೇಕಾಗುತ್ತೆ. ಅದ್ರಲ್ಲಿ ಬರಲ್ಲ ಸೌಟಲ್ಲಿ ಅಂದರೆ ಹಿಂಗೆ ಕೈಯಲ್ಲಿ ತೆಗೆದು ಸ್ವಲ್ಪ ಅಂದರೆ ಸ್ವಲ್ಪ. ವಿಷಯ ಗೊತ್ತಾ, ನನಗೆ ನೆನಪಿದೆ, ನಾವು ಹಿಂದೆ ಒಳ್ಕಲ್ಲಲ್ಲಿ ರುಬ್ತಿದ್ದು ಖಾರ. ಖಾರ ರುಬ್ಬಕ್ಕೆ ನಾವು ಎಷ್ಟು ಸಮಯ ತಗೊಳ್ತಿದ್ವಿ. ಈ ಕಲ್ಲಿಂದ ನಾವು ಖಾರನ ತೆಗಿಲಿಕ್ಕೆ ಡೀಟೇಲ್ ಆಗಿ ನೆಕ್ಸ್ಟು ಇವಾಗೇನೋ ಖಾರ ರುಬ್ಬಿದ್ದು, ಖಾರ ಏನಾದರೂ ಸಾರು ಮಾಡಿದರೆ ಪಾಯಸಕ್ಕೂ ರುಬ್ಬೇಕಾಗುತ್ತೆ. ಅಲ್ಲಿ ಖಾರ ರುಬ್ಬಿದ್ವಿ ನಾವು ಅನ್ನೋ ಸುಳಿವೇ ಸಿಗಬಾರ್ದು. ಹಾಗಂತ ಸೋಪ್ ಹಾಕಿ ಬ್ರಷ್ ಹಾಕಿ ಅಂತ ತಿಕ್ತಿರ್ಲಿಲ್ಲ. ಎಷ್ಟು ನೀಟಾಗಿ ತೆಗಿತಿದ್ವಿ ಅಂದರೆ ತೆಗಿತಾ ಇದ್ರು ನಮ್ಮ ಮನೆಯವರು, ಅವ್ರು ಹೇಳ್ಕೊತಿದ್ರು, ನಾವು ಅವಾಗ ಮಾಡ್ತಾ ಇದ್ವಿ. ನೀಟಾಗಿ ಖಾರ ತೆಗಿತಾ ಇದ್ವಿ ಕಲ್ಲಿಂದ.
Akshatha ಕಿಚನ್ನಲ್ಲಿ ಪ್ರಸಾರವಾಗುವ ಭಾನುವಾರ ಬಾಡುವಾರ ಕಾರ್ಯಕ್ರಮದ ಪ್ರಾಯೋಜಕರು ಜಕ್ಕಾಲಿಸ್ ಗಾಣದ ಎಣ್ಣೆ. ಶುದ್ಧ ಗಾಣದ ಎಣ್ಣೆ, ಕುಸುಬೆ ಎಣ್ಣೆ, ಶೇಂಗಾ ಎಣ್ಣೆ ಹಾಗೆ ಕೊಬ್ಬರಿ ಎಣ್ಣೆ ಸಿಗುತ್ತೆ. ಬೇಕಿದ್ರೆ ಕೆಳಗಡೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ ಕೊಂಡ್ಕೊಳ್ಳಿ.
ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಏನಿರುತ್ತೆ ಅದನ್ನ ನೀವು ಆಪ್ಷನಲ್ ಹಾಕಿದ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು. ಯಾಕೆಂದ್ರೆ ಅದು ಕೊತ್ತಂಬರಿ ಸೊಪ್ಪು ಫ್ಲೇವರ್ ಬರೋದು ಬೇಡ ಅಂತಂದ್ರೆ ಹಾಗೆ ಬಿಡ್ಬೋದು. ನಾನು ಸ್ವಲ್ಪ ಅಷ್ಟೇ, ಸ್ವಲ್ಪ ಕೈಯಲ್ಲಿ ಹಾಕಿ ಒಂದು ಸಲ ಕೈಯಾಡಿ ಮುಚ್ತೀನಿ. ಮುಚ್ಬಿಟ್ಟು ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡೋದು ಯಾಕೆ ಅಂದರೆ ಇದು ಮಟ್ಕೆ ಮಣ್ಣಿಂದು 90% ಬೆಂದರೆ ಸಾಕು, ಆಫ್ ಆದ್ಮೇಲೆ 10% ಬೇಯುತ್ತೆ. ಹಾಗಾಗಿ
ಆಹಾ, ಫೈನಲಿ ಪೀನಟ್ ಚಿಕನ್ ಮಸಾಲ, ಶೇಂಗಾ ಕೋಳಿ ಮಸಾಲೆ ರೆಡಿ.
ನನ್ನ ಕೈಯೇ ಎಷ್ಟು ಪರಿಮಳ ಇದೆ ಅಂದರೆ ಇದು ಚಿಕನ್ ಫ್ಲೇವರ್ದು ಮಸಾಲೆದು. ಇನ್ನು ನಾನು ಅದನ್ನು ತಿಂದಾಗ ಇನ್ನೆಂಥ ಫ್ಲೇವರ್ ಇರುತ್ತೆ ಅಂತ ನೋಡಬೇಕು. ಇವಾಗ ನಾನು ಟೇಸ್ಟ್ ಮಾಡ್ತೀನಿ. ನೀವು ಕೂಡ ಇದನ್ನು ಮಾಡಿಕೊಂಡು ತಿಂದ್ಕೊಂಡು ಹೇಗಿತ್ತು ಅಂತ ನನಗೆ ನೆಕ್ಸ್ಟ್ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮಾತ್ರ ಮರಿಬೇಡಿ. Akshatha kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಪರಿಮಳ ಅಂತೂ ಚೆನ್ನಾಗಿ ಬರ್ತಿದೆ. ಕೆಲವೊಂದ್ಸಲಿ ಪರಿಮಳ ಚೆನ್ನಾಗಿ ಬಂದರೆ ಅಡುಗೆ ಚೆನ್ನಾಗಾಗಿದೆ ಅಂತ ಅರ್ಥ ಅಲ್ವಾ? ಈಗ ಒಂದು ಟೇಸ್ಟ್ ಮಾಡ್ಬಿಡೋಣ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸೇರಿದೆ ಅಂದರೆ.
ಖಾರ ಇದೆ. ಗಾಣದ ಎಣ್ಣೆ ಇದೆಯಲ್ಲ, ಶೇಂಗದ ಎಣ್ಣೆ, ಅದ್ರ ಫ್ಲೇವರು ಸಕ್ಕತ್ತಾಗಿದೆ. ಅದ್ರ ಜೊತೆಗೆ ಶೇಂಗನೂ ಕೂಡ ನಾವು ಹುರಿದು ಎಣ್ಣೆನಲ್ಲಿ ಹಾಕಿರೋದು ಸಕ್ಕತ್ತಾಗಿದೆ. ಖಾರ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮಗೆ ಖಾರ ಇಷ್ಟು ನಡೆಯುತ್ತೆ ಅಂದ್ರೆ ನಡೆಯುತ್ತೆ, ಇಲ್ಲ ಅಂದ್ರೆ ಮೇಲ್ಗಡೆ ನಿಂಬೆ ರಸ ಹಾಕೊಂಡು ತಿನ್ಬೋದು.